ಮನೆಯ ತಂದೆ ತಾಯಿಯ ಕಥೆ ಯಾವಾಗಲೂ ಅಷ್ಟೇ. ಅವತ್ತಿಗೆ ನಾವು ಮೈಕ್ ಹಿಡಿತೀವಿ, ಅವ್ರು ಮಾತಾಡ್ತಾರೆ, ಅವರ ಗೋಳು ತೋಡ್ಕೊಳ್ತಾರೆ, ರಾಜಕಾರಣಿಗಳು ಬರ್ತಾರೆ, ಕಾರ್ಯಕರ್ತರು ಬರ್ತಾರೆ, ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ಗಳನ್ನು ಹಾಕ್ಕೊಳ್ತಾರೆ. ಈ ರಾಜಕಾರಣಿಗಳದ್ದು, ಕಾರ್ಯಕರ್ತರದ್ದು, ಕೆಲ ಗೆಳೆಯರದ್ದು ಕೆಲವು ದಿನಗಳವರೆಗೆ, ಕೆಲವು ತಿಂಗಳವರೆಗೆ ನೋವಿರುತ್ತೆ, ನೆನೆಸ್ಕೊಳ್ತಾರೆ. ಅವನ ಹೆಸರು ಒಂದು ಕ್ರಿಕೆಟ್ ಟೂರ್ನಮೆಂಟ್ ಮಾಡ್ತಾರೆ, ಅವನ ಹೆಸರಲ್ಲಿ ಅನ್ನದಾನ ಮಾಡ್ತಾರೆ, ಏನೋ ಒಂದೊಂದು ಜಯಂತಿಯಿಂದ ಆಚರಿಸ್ತಾರೆ, ಯಾರಿಗೋ ಬಡಬಗ್ಗರಿಗೆ ಸಹಾಯ ಮಾಡ್ತಾರೆ. ನಡೆಯುತ್ತಿದೆಲ್ಲವೂ ಕೂಡ ಅನೇಕ ಕಡೆಗಳಿದ್ದು ನಾವು ನೋಡಿದ್ದೀವಿ. ಆದರೆ ಆ ಮನೆಯ ತಂದೆ ತಾಯಿ ಕಥೆ ಇದೆಯಲ್ಲ, ಯಾರ್ಯಾರಿಗೂ ಬೇಡ ರೀ. ಪ್ರತಿ ಹೆಜ್ಜೆ ಹೆಜ್ಜೆ, ಪ್ರತಿ ಕ್ಷಣ ಕ್ಷಣಕ್ಕೂ ಸುಹಾಸ್ ಆ ಮನೆಗೆ ನೆನಪಾಗ್ತಾ ಇರ್ತಾನೆ. ಪ್ರತಿ ಕ್ಷಣ ಆ ತಂದೆ ತಾಯಿ ಎಲ್ಲಿವರೆಗೆ ಉಸಿರಾಡ್ಕೊಂಡು ಜೀವಂತವಾಗಿರ್ತಾರೋ ಅಲ್ಲಿವರೆಗೂ ಮಗನ ಕೊಲೆ, ಮಗ ಸತ್ತಂಥ ರೀತಿ, ಸಾಯೋದು ಬೇರೆ, ಕೊಲೆ ಇದೆಯಲ್ಲ ಅದು ಅಷ್ಟು ಈಸಿ ವಿಚಾರ ಅಲ್ಲ. ಒಬ್ಬ ಕಣ್ಣು ಮೇಲೆ ಮಚ್ಚು ಬೀಸಿರ್ತಾನೆ, ಒಬ್ಬ ಕುತ್ತಿಗೆಗೆ ಮಚ್ಚಲ್ಲಿ ಬೀಸಿರ್ತಾನೆ. ಅದನ್ನು ತಡೆಯೋಕೆ ಅಂತ ಹೇಳಿ ಒಬ್ಬ ಕೈ ಅಡ್ಡ ಕೊಡ್ತಾನೆ, ಕೈ ಮುಂಗೈಯೇ ಕತ್ತರಿಸಿ ಬಿದ್ದಿರ್ತವೆ, ಬೆರಳುಗಳು ರೋಡ್ ಪಾಲಾಗ್ಬಿಟ್ಟಿರ್ತಾವ್ರಿ, ಬೆರಳುಗಳು ರೋಡ್ ಪಾಲಾಗ್ಬಿಟ್ಟಿರುತ್ತೆ. ಇನ್ಯಾರೋ ಹೊಟ್ಟೆಗಿರ್ದಿರ್ತಾನೆ. ನೀವು ಒಂದು ಚೂರಿ ಇರ್ತವನ್ನು ತಪ್ಪಿಸಿಕೊಳ್ಳುವಷ್ಟರಲ್ಲಿ ಇನ್ನಿಬ್ಬರು ಮನಸ್ಸೋ ಇಚ್ಛೆ ಹೊಡೆದಿರ್ತಾರೆ. ಬೇಕಾದ್ರೆ ನಿಮ್ಗೆ ಆ ವಿಷುವಲ್ ಪ್ಲೇ ಆದರೆ ಗೊತ್ತಾಗುತ್ತೆ ನಿಮಗೆ, ರಫ್ಲಿ ಸಿಕ್ಕಿದೆ ಅದು ನಿಮಗೆ. ಅದ್ರಲ್ಲಿ ನಾವು C C T V footage ತುಂಬ ಸ್ಪಷ್ಟವಾಗಿ ತುಂಬ ದೂರದಿಂದ ಇದೆ, ಅದು ಸ್ಪಷ್ಟತೆ ಇಲ್ಲ, ಅದು ಪ್ಲೇ ಆದರೆ ನಿಮಗೆ ಗೊತ್ತಾಗುತ್ತಲ್ಲಿ. ನಿಮ್ಗೆ ಏನೇನಕ್ಕೂ ಅವಕಾಶ ಸಿಗಲ್ಲ ರೀ. ಆರು ಜನ ಅಂದ್ಕೊಳ್ಳಿ, ಒಬ್ಬ ಮನುಷ್ಯ ಆರು ವೆಪನ್ ಇಟ್ಕೊಂಡಿರ್ತಾರೆ ಅವರು. ಏನು ವೆಪನ್ ಬರೀ ದೊಣ್ಣೆನಾ? ಅಲ್ಲ, ಹರಿತವಾದಂಥ ಚಾಕು, ಚೂರಿ, ಲಾಂಗು, ಮಚ್ಚು ಎಲ್ಲ ಇರ್ತವಲ್ಲಿ. ಆರಕ್ಕೆ ಆರು ಜನ, ಯಾರೋ ತಲೆ ಹಿಂದೆ ಹೊಡಿತಿರ್ತಾನೆ, ಯಾರೋ ಮುಂದೆ ಹೊಡಿತಿರ್ತಾನೆ, ಯಾರೋ ಕೈ ಕತ್ತರಿಸ್ತಾ ಇರ್ತಾನೆ, ಯಾರೋ ಕಾಲು ಕತ್ತರಿಸ್ತಾ ಇರ್ತಾನೆ. ಒಂದೊಂದು ಕ್ಷಣಕ್ಕೂ ಕೂಡ ಅವನ ದೇಹದ ಒಂದೊಂದು ಅಂಗಾಂಗ ಘಾಸಿಗೊಳಗಾಗ್ತಾ ಇರುತ್ತೆ ಅಥವಾ ಜೀವನ್ಮರಣ ವೇದನೆ ಅನುಭವಿಸ್ತಾ ಇರುತ್ತೆ. ಅದು ಬೆರಳುಗಳೇ ತುಂಡಾಗಿ ಬಿದ್ದುಬಿಡ್ತಾವ್ರಿ, ಕುತ್ತಿಗೆ ಅರ್ಧ ಹಾರು ಹೋಗ್ಬಿಡುತ್ತೆ ನಿಮಗೆ, ಕೈ ಕತ್ತರಿಸಾಕ್ಬಿಡ್ತಾರೆ ನಿಮಗೆ, ಹೊಟ್ಟೆಗೆ ತಿವಿತಾ ಇರ್ತಾರೆ, ತೊಡೆಗೆ ಹೊಡೆದು ಬಿಡ್ತಾರೆ ನಿಮಗೆ, ಕಾಲು ಕಾಲು ಮುಂಗಾಲಿಗೆ ಮುಂಗಾಲೆ ಕತ್ತರಿಸಿ ಬಿದ್ದುಬಿಡ್ತವೆ, ಶೂ ಎಲ್ಲೋ ಬಿದ್ದಿರುತ್ತೆ, ಮುಂಗಾಲೆಲ್ಲೋ ಬಿದ್ದಿರುತ್ತೆ. ವಿಷಯ ಏನು ಅಂತ ಹೇಳಿದ್ರೆ ಅದರ ಭೀಕರತೆಯನ್ನು ಅವರು ಹೆತ್ತವರಿರ್ತಾರಲ್ಲ, ಅಯ್ಯೋ ನನ್ನ ಕಂದ, ನಾನು ಎತ್ತಾಡ್ಸಿದ್ನಲ್ಲಪ್ಪ ನಿನ್ನನ್ನು, ಇದೇ ಹೆಗಲ ಮೇಲೆ ನೀನು ಹೊತ್ಕೊಂಡಿದ್ನಲ್ಲಪ್ಪ, ನಾನು ಹಾಲು ಕುಡಿಸಿ ಬೆಳೆಸಿದ್ನಲ್ಲಪ್ಪ ನಿನಗೆ, ನನ್ನ ಕಣ್ಣೆದುರುಗಡೆ ನಾನು ಶಾಲೆಗೆ ಬಿಟ್ಟನಲ್ಲಪ್ಪ, ನೀನು ಹಾಕೊಂಡಿದ್ದ ಮೊದಲನೇ ಸ್ಕೂಲ್ ಬ್ಯಾಗು ಇವತ್ತಿಗೂ ನಾವು ಇಟ್ಟಿದ್ದೀವಿ, ನೀನು ಗೆದ್ಕೊಂಡು ಬಂದಂಥ ಟ್ರೋಫಿ ಇಟ್ಟಿದ್ದೀವಿ, ಎಲ್ಲ ನೆನಪಲ್ವ ಮನೆಯಲ್ಲಿ. ಯಾವ ಮೂಲೆಗೆ ಹೋದರೂ ಸುಹಾಸ್ ಶೆಟ್ಟಿ ಹೆಂಗೆ ಕೂತ್ಕೋತಾ ಇದ್ದ, ಹೆಂಗೆ ನಿಂತ್ಕೊಳ್ತಾ ಇದ್ದ, ಹೆಂಗೆ ಮಾತಾಡ್ತಾ ಇದ್ದ, ಇದೇ ನೆನಪಲ್ಲಿ ಇಡೀ ಫ್ಯಾಮಿಲಿ ಇರುತ್ತೆ ರೀ. ಮನೆಗೆ ಆಧಾರವಾಗಿದ್ದಂಥ ಮಗ ಇವನು. ಇಡೀ ಮನೆಗೆ ಮನೆಯೇ ಕಣ್ಣೀರ ಕಡಲಲ್ಲಿ ಇವತ್ತು ಮುಳುಗಿ ಹೋಗಿದೆ. ಇಬ್ಬರು ಗಂಡು ಮಕ್ಕಳು ಸುಹಾಸ್ ಶೆಟ್ಟಿಯವರ ತಂದೆಗೆ. ಸುಹಾಸ್ ಶೆಟ್ಟಿನೇ ಹಿರಿಯ ಮಗ, ದೊಡ್ಡವನು. ಏಳೆಂಟು ವರ್ಷದವನು ಇದ್ದಾಗಲೇ ಸುಹಾಸ್ ಶೆಟ್ಟಿಗೆ ಹಿಂದುತ್ವ ಅಂದರೆ ಅಪಾರವಾದಂಥ ಒಲವು ಇವನಿಗೆ, ಈ ಹುಡುಗನಿಗೆ ಅಪಾರವಾದಂಥ ಒಲವು. ಸುಹಾಸ್ ಕೆಲಸ ಏನು ಹಿಂದುತ್ವ ಏನೋ ಇತ್ತಲ್ಲ, ಪ್ರ ಪೋಷಕರು ಕೂಡ ತುಂಬ ಅಡ್ಡಿ ಮಾಡಲಿಲ್ಲ. ಆಯ್ತೇನೋ ಮಾಡ್ತಾ ಇದ್ದಾನೆ, ಮಾಡಲಿ.
ಲಾರಿ ಇಟ್ಕೊಂಡು ಮಂಗಳೂರಲ್ಲಿ ಇವನು ಮರಳು ವ್ಯಾಪಾರವನ್ನು ಮಾಡ್ತಾ ಇದ್ದ. ಇವನು ಜೀವನಕ್ಕೆ ಏನು ಮಾಡ್ತಿದ್ದ ಅಂದರೆ ಮರಳು ಬಿಸ್ನೆಸ್ ಮಾಡ್ತಾ ಇದ್ದ. ಇವನು ಕಾರಿಂಜದಲ್ಲಿ ಮೂರು ವರ್ಷಗಳ ಹಿಂದೆ ಅಡಿಕೆ ತೋಟ ಮಾಡಿದ್ದ. ಅಂದರೆ ಸ್ವಲ್ಪ ಜೀವನದ ಕಡೆ, ಬಿಸ್ನೆಸ್ ಕಡೆಗೆ ಫೋಕಸ್ ಇದ್ದಂಥ ಹುಡುಗ ಅಂತ ಕಾಣುತ್ತೆ. ಸುಮ್ಮನೆ ಏನೋ ಬೇಕಾಬಿಟ್ಟಿ ಪೋಲಿ ಅಲಿತಾ ಇದ್ರೆ ಇದೆಲ್ಲ ಮಾಡೋಕ್ಕಾಗಲ್ಲ. ಒಂದು ಕಡೆ ಮರಳು ಮರಳಲ್ಲಿ ಅವನೇನೋ ಬಿಸ್ನೆಸ್ ಮಾಡ್ತಿರ್ತಾನೆ, ಮರಳು ಹೊಡೆಯೋದು, ಲಾರಿ ಇಟ್ಕೊಳ್ಳೋದು, ಬಂದಂಥ ಹಣವನ್ನು ಉಳಿಸ್ಕೊಂಡು ಕಾರಿಂಜದಲ್ಲಿ ಮೂರು ವರ್ಷಗಳ ಹಿಂದೆ ಒಂದು ಅಡಿಕೆ ತೋಟ ಕೂಡ ಮಾಡಿದ್ದ. ತಮ್ಮ ಪೂರ್ವಜರಿಂದ ಬಂದಂಥ ಜಮೀನಲ್ಲಿ ವ್ಯವಸಾಯವನ್ನು ಮಾಡಿಸ್ತಾ ಇದ್ದ ಇವನು. ಯಾವಾಗ ಫಾಜಿಲ್ ಹತ್ಯೆ ಆಗುತ್ತೋ, ಫಾಜಿಲ್ ಹತ್ಯೆ ಆದ ಮೇಲೆ ಅಪರಾಧ ಕೃತ್ಯಗಳಿಂದ ತುಂಬ ದೂರ ಇದ್ದ ಇವನು. ಇದಾದ ಮೇಲೆ ಬೈಕಂಪಾಡಿ ಬಳಿಲಿ ಏನು ಮಾಡಿದ್ದ ಇವನು, ಒಂದು ಅಂಗಡಿಯನ್ನು ಇಟ್ಕೊಂಡಿದ್ದ. ಸುಹಾಸ್ ಶೆಟ್ಟಿ ಅಂದರೆ ಬೇಜವಾಬ್ದಾರಿ ಮನುಷ್ಯ ಅಂತ ಅನ್ನಿಸ್ತಾ ಇಲ್ಲ. ನನ್ನನ್ನು ಬೇಜವಾಬ್ದಾರಿ, ಪೊಲೀಸ್ ತಿರುಗ್ತಾ ಇದ್ದ, ಅಲಿತಾ ಇದ್ದ, ಇಲ್ಲ. ನೋಡಿ, ಒಂದು ಅಂಗಡಿ ಮಾಡಿದ್ದಾನೆ ಅವನು, ಒಂದು ಜಮೀನು ಮಾಡಿದ್ದಾನೆ, ಮರಳು ಲಾರಿ ಇಟ್ಕೊಂಡು ಬಿಸ್ನೆಸ್ ಮಾಡಿದ್ದಾನೆ. ಫಾಜಿಲ್ ಕೊಲೆ ಆದಮೇಲೆ ಇನ್ನು ನನಗೆ ಬೇಕಾಗಿಲ್ಲ ಇದು ಅಂಥೇಳಿ ಅಪರಾಧ ಜಗತ್ತಿನಿಂದ ಅವನು ಆಚೆ ಬರಬೇಕು ಅಂತ ತೀರ್ಮಾನ ಮಾಡಿಕೊಂಡು ಮೂರ್ನಾಲ್ಕು ವರ್ಷಗಳು ಕಳೆದಿದೆ ಅಲ್ವಾ ಫಾಜಿಲ್ ಮರ್ಡರ್ ಆದಮೇಲೆ. ಇವನು ಪಾಡಿಗೆ ಇವನಿದ್ದ, ಇನ್ನೇನು ಆಚೆ ಬಂದೇ ಬಿಟ್ಟೆ ನಾನು. ಅದಕ್ಕೆ ಯಾವತ್ತೂ ಹೇಳೋದು, ಅಪರಾಧ ಜಗತ್ತಿನಲ್ಲಿ ಎಂಟ್ರಿ ಮಾತ್ರ ಇರುತ್ತೆ, ಎಕ್ಸಿಟ್ ಇರಲ್ಲ ಅಂತ. ಅಪರಾಧ ಜಗತ್ತು ಯಾವತ್ತೂ ಅಷ್ಟೇ, ಅದು ಒನ್ ವೇ, ಹೋಗ್ಬೋದಷ್ಟೇ, ಬರೋಕ್ಕಾಗಲ್ಲ, ವಾಪಸ್ ಬರೋಕ್ಕಾಗಲ್ಲ. ಈ ಕಡೆಯಿಂದ ಹೋಗ್ಬೋದು ನೀವು ಅಷ್ಟೇ, ಇವತ್ತಲ್ಲ ನಾಳೆ. ಸಾವು ಅವನ ಪಕ್ಕದಲ್ಲೇ ಯಾವತ್ತೂ ಹೊಂಚು ಹಾಕಿ ಮಲಗಿರುತ್ತೆ. ಯಾರು ಒಂದೇ ತಟ್ಟೆಲಿ ಅನ್ನ ತಿಂದಿರ್ತಾರೋ ಅವರೇ ಅನೇಕ ಬಾರಿ ಮುಹೂರ್ತ ಇಟ್ಟಿರ್ತಾರೆ. ಅವನ ಇರುವಿಕೆಯ ಬಗ್ಗೆ, ಓಡಾಟದ ಬಗ್ಗೆ, ಚಲನವಲನದ ಬಗ್ಗೆ.